ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಕರ್ನಾಟಕದ ಹುಬ್ಬಳ್ಳಿ ತಾಲೂಕಿನಲ್ಲಿ ಮಿನಿ ವಿಧಾನಸಭಾ ಹತ್ತಿರ ಆಟೋ ರಿಕ್ಷಾಗಳು ಸುಮಾರು 50 ವರ್ಷಗಳಿಂದ ರಸ್ತೆಗೆ ಇಳಿದಿದ್ದಾವೆ. ಅಂದಿನಿಂದ ಇಂದಿನವರೆಗೆ ಹಲವಾರು ಪಕ್ಷಗಳು ಆಡಳಿತ ಮಾಡಿದ್ದಾನೆ. ಆಟೋ ರಿಕ್ಷಾ ಚಾಲಕರಿಗೆ ಯಾವುದೇ ರೀತಿ ಸರ್ಕಾರದ ಯೋಜನೆಗಳನ್ನು ಮತ್ತು ಸವಲತ್ತುಗಳು ನೀಡದೆ ಸರ್ಕಾರ ಆಟೋ ರಿಕ್ಷಾ ಚಾಲಕರನ್ನು ನಿರ್ಲಕ್ಷಿಸುತ್ತಾ ಬಂದಿದ್ದಾವೆ. ಚುನಾವಣೆ ಹತ್ತಿರ ಬಂದಾಗ ಆಟೋ ರಿಕ್ಷಾ ಚಾಲಕರನ್ನು ಮತ್ತು ಕುಟುಂಬದವರನ್ನು ರಾಜಕೀಯವಾಗಿ ಬಳಕೆ ಮಾಡಿಕೊಂಡು ಆಶ್ವಾಸನೆ ನೀಡಿ ಆಟೋ ಚಾಲಕರಿಗೆ ಅನ್ಯಾಯವೆಸಗುತ್ತಾ ಬಂದಿದ್ದು ಇದೆ. ಒಬ್ಬ ಆಟೋ ಚಾಲಕರಿಂದ ಸರ್ಕಾರಕ್ಕೆ ಪ್ರತಿ ದಿವಸ ವಿವಿಧ ರೀತಿಯಲ್ಲಿ ಸರ್ಕಾರಕ್ಕೆ ಶೇಸ್ ಕಟ್ಟುತ್ತಾ ಬಂದರು. ಆಟೋ ರಿಕ್ಷಾ ಚಾಲಕರನ್ನು ಸರ್ಕಾರ ನಿರ್ಲಕ್ಷಿಸುವುದು ವಿಪರ್ಯಾಸವಾಗಿದೆ. ಆಟೋ ಚಾಲಕರಿಗೆ ಸ್ವಂತ ಸೂರು ಇಲ್ಲ. ವಯಸ್ಸಾದ ತಂದೆ ತಾಯಿ ಆರೋಗ್ಯ ಚಿಕಿತ್ಸೆ, ಮಕ್ಕಳ ವಿದ್ಯಾಭ್ಯಾಸ, ದಿನಬಳಕೆ ಸಾಮಗ್ರಿಗಳ ಖರೀದಿಸಿ ಬದುಕು ಸಾಗಿಸುವುದು ಕಷ್ಟಕರ ಸಂಗತಿಯಾಗಿದೆ ಮತ್ತು ತಮ್ಮ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ರಾಜ್ಯದ ಮಹಿಳೆಯರಿಗೆ ಶಕ್ತಿ ಯೋಜನೆ, ಸಾರಿಗೆ ಬಸ್ಸಿನಲ್ಲಿ ಉಚಿತ ಸೇವೆಗೆ ಅನುವು ಮಾಡಿಕೊಟ್ಟದ್ದು ದಿನದ ದುಡಿಮೆ ಆಧಾರದ ಮೇಲೆ ಬದುಕುತ್ತಿರುವ ಆಟೋ ಚಾಲಕರ ವೃತ್ತಿ ಬದುಕು ಹದಗೆಟ್ಟು ಹೋಗಿದೆ. ತಾವು ತಂದಿರುವ ಶಕ್ತಿ ಯೋಜನೆಯನ್ನು ಕೈ ಬಿಡಬೇಕು, ಆಟೋ ಚಾಲಕರ ದುಡಿಮೆಗೆ ಅನುವು ಮಾಡಿಕೊಡಬೇಕು ಮತ್ತು ನಮ್ಮ ವಿವಿಧ ಬೇಡಿಕೆ ಈಡೇರಿಸಬೇಕೆಂದು ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟದಿಂದ ಮನವಿ ಮೂಲಕ ತಿಳಿಸಿದ್ದಾರೆ. ಹುಬ್ಬಳ್ಳಿಯಿಂದ ವರದಿಗಾರರು ಯೂಸುಫ್ ಎನ್ ಬೇಪಾರಿ. ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.